ಮೋದಿ ರಾಜ್ಯಕ್ಕೆ ಬಂದಾಗ ಮಹದಾಯಿ, ಕೃಷ್ಣ, ಕಾವೇರಿ ಬಗ್ಗೆ ಮಾತಾಡಿಲ್ಲ, ಬರ ಪರಿಹಾರದ ಬಗ್ಗೆ ಮಾತಾಡಿಲ್ಲ, ನೇಹಾ ಹತ್ಯೆ ಬಗ್ಗೆ ಮಾತ್ರ ಮಾತನಾಡ್ತಾರೆ. ಬಾಗಲಕೋಟೆಯಲ್ಲಿ ಸಚಿವ Shivanand Patil ಮೋದಿ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಮೋದಿ ರಾಜ್ಯಕ್ಕೆ ಬರ್ತಾ ಇದ್ದಾರಲ್ವಾ, ಪ್ರಚಾರಕ್ಕೆ ಬಂದು ಹೋದ್ರು, ಏನ್ ಮಾತಾಡಿದ್ರು ತಮ್ಮ ಭಾಷಣದಲ್ಲಿ? ಬರ ಪರಿಹಾರದ ಬಗ್ಗೆ ಮಾತಾಡಿದ್ರ, ಕೃಷ್ಣೆ ಬಗ್ಗೆ ಮಾತಾಡಿದ್ರ, ಕಾವೇರಿ ಬಗ್ಗೆ ಮಾತಾಡಿದ್ರ, ನೇಹಾ ಹತ್ಯೆ ಬಗ್ಗೆ ಮಾತನಾಡಿದ್ರು. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಲೋಪದೋಷಗಳನ್ನ ಕೇಳಬೇಕು. ಕುಮಾರಸ್ವಾಮಿ ಅವರು ಸಿಎಂ ಆದಾಗ ಮೇಕೆದಾಟು ವಿಚಾರವನ್ನ ಮಾತಾಡಿಲ್ಲ. ಈಗ bjp ಜೊತೆ ಸೇರಿಕೊಂಡು ಮೇಕೆದಾಟು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಓಡಾಡ್ತಾ ಇದ್ದಾರೆ ಹೇಳ್ಕೊಂಡು. ಇಂಥದಕ್ಕೆಲ್ಲ ಪ್ರಧಾನಮಂತ್ರಿಗಳು ಉತ್ತರ ಕೊಡ್ಬೋದಾಗಿತ್ತಲ್ವ ಇಲ್ಲಿ ಬಂದಾಗ? ಪ್ರಧಾನಿ ಮೋದಿ ವಿರುದ್ಧ ಸಚಿವ Shivanand Patil ತೀವ್ರ ವಾಗ್ದಾಳಿ ನಡೆಸಿದ್ದಾರೆ.
ವೈಯಕ್ತಿಕ ನಾನು TV5ನವರಿಗೆ ಆಭಾರಿಯಾಗಿದ್ದೀನಿ. ಯಾಕೆಂದರೆ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಲೋಪದೋಷಗಳನ್ನೇ ಕೇಳಬೇಕು ವಿನ ವೈಯಕ್ತಿಕ ವಿಚಾರಗಳನ್ನು ಕೇಳಬಾರ್ದು. ಆದರೆ ಒಬ್ಬ ಪ್ರಧಾನಮಂತ್ರಿಗಳು ಅವ್ರ ಕಣ್ಣು ಎದುರಿಗೆ ಒಂದು ರಾಜ್ಯದಲ್ಲಿ ಇನ್ನೊಂದು ದುರಂತ ಘಟನೆ ಆಗಿದೆ, ಅದ್ರ ಬಗ್ಗೆ ಮಾತನಾಡಲಿಲ್ಲ. ಬರೇ ಒಂದು ನೇಹಾನ್ ವಿಚಾರದಲ್ಲಿ ರಾಜಕಾರಣ ಮಾಡ್ತಕ್ಕಂಥ ವಿಚಾರಕ್ಕೆ ಅವ್ರು ಮಾನ್ಯತೆ ಕೊಡ್ತಾ ಇದ್ದಾರೆ. ಇದು ಭಾಳ ದುರಾದೃಷ್ಟಕರ. ನಾವು ಬರಗಾಲದಿಂದ ತತ್ತರಿಸ್ತಾ ಇದ್ದೀವಿ, ಕೃಷ್ಣ ನೀರಿನ ಬಗ್ಗೆ ತತ್ತರಿಸ್ತಾ ಇದ್ದೀವಿ. ಇನ್ನೊಂದು ಕಡೆ ಕುಮಾರಸ್ವಾಮಿ ಮುಖ್ಯಮಂತ್ರಿಗಳಿದ್ದಾಗ ಮೇಕೆದಾಟು ಮಾತಾಡಲಿಲ್ಲ, ಈಗ ಅವ್ರ ಜೊತೆ ಸೇರ್ಕೊಂಡ್ಮೇಲೆ ಮೇಕೆದಾಟನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಇಂಥವಕ್ಕೆಲ್ಲ ಪ್ರಧಾನಮಂತ್ರಿಗಳು ಉತ್ತರ ಕೊಡ್ಬೋದಿತ್ತು. ಮಹದಾಯಿ ಬಗ್ಗೆ, ಬಾಗಲಕೋಟೆ ಮತ್ತು ಧಾರವಾಡಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಹದಾಯಿ ಬಗ್ಗೆ ಮಾತನಾಡಲಿಲ್ಲ, ಕೃಷ್ಣೆ ಬಗ್ಗೆ ಮಾತನಾಡಲಿಲ್ಲ, ಕಾವೇರಿ ಬಗ್ಗೆ ಮಾತನಾಡಲಿಲ್ಲ. ಇನ್ನೊಂದು, ಈ ರಾಜ್ಯ ಇವತ್ತು ಬರಗಾಲದಿಂದ ತತ್ತರಿಸ್ತಕ್ಕಂಥ ಸಂದರ್ಭದಲ್ಲಿ ರೈತರು ನಮಗೆ NDRF ಪರಿಹಾರ ಕೇಳ್ತಾರೆ, ಆ ಪರಿಹಾರ ಕೂಡ ಕೊಡ್ತಕ್ಕಂಥ ಯೋಗ್ಯತೆ ಬಗ್ಗೆ ಪ್ರಧಾನಮಂತ್ರಿಗಳು ಮಾತನಾಡಲಿಲ್ಲ. ನೋವಿನ ಸಂಗತಿ ಏನಪ್ಪ ಅಂದರೆ, ಈ ರಾಜ್ಯ ಸುಪ್ರೀಂ ಕೋರ್ಟ್ ಅಂದರೆ ಫೆಡ್ರಲ್ ಸಿಸ್ಟಮ್ನಲ್ಲಿ ನಿಮಗೆಲ್ಲ ಗೊತ್ತಿದೆ, ನಾವು ಸುಪ್ರೀಂ ಕೋರ್ಟಿಗೆ ಹೋಗಿ ಪ್ರತಿಯೊಂದಕ್ಕೂ ಪರಿಹಾರ ಕಂಡುಕೊಳ್ಬೇಕಾದ್ರೆ ಪ್ರಧಾನಮಂತ್ರಿಗಳು ಇದ್ದೂ ಇಲ್ಲದೆ ಇರತಕ್ಕಂಥ ಸ್ಥಿತಿ ಉದ್ಭವ ಆಗ್ತದೆ ಅನ್ನೋದು ದೇಶದಲ್ಲಿ ಭಾಳ ದುರಾದೃಷ್ಟಕರ. ನಾನು TV.